ಬೇಸ್ಕ
ಇಷ್ಟು ವಿದ್ಯಾರ್ಥಿ ಸಮುದಾಯ ಇವತ್ತಿನ ದಿವಸ ಏನು ಅಷ್ಟು ಕಣ್ಣಿಗೆ ಎಣ್ಣೆ ಬಿಟ್ಕೊಂಡು ಹಗಲು ರಾತ್ರಿ ಕಷ್ಟಪಟ್ಟು ಆ ಎಕ್ಸಾಮ್ ಒಳಗೆ ಆಗಿರ್ತಕ್ಕಂಥವ್ರಿಗೆ ಆತಂಕ, ಅದೇನೋ ಆಘಾತ ಇದೆ ಸರ್, ಅದಕ್ಕೆ ಯಾರು ಇದು ಮಾಡ್ಲಿಕ್ಕೆ ಆಗಲ್ಲ ಸರ್.
3.5 ಲಕ್ಷ ಎಕ್ಸಾಮ್ ಬರ್ತಾರೆ.
ಇದಕ್ಕೆಲ್ಲ ಅವರೇ ಹೊಣೆ ಆಗಿರ್ತಾರೆ.
ಸರ್, ಇನ್ನೊಂದು ಏನಾಗಿದೆ ಅಂದರೆ ಔಟ್ ಆಫ್ ಸಿಲೆಬಸ್ ಬಂದಿರೋದ ಇರೋ ಕ್ವಶನ್ಸ್ ಕೂಡ ಸರಿಯಾಗಿ ಅಟೆಂಡ್ ಮಾಡಿಲ್ಲ ಅವರು.
ಮಾಡೋಕ್ಕಾಗಿಲ್ಲ ಸರ್.
ಯಾಕಂದ್ರೆ because of level of confidence will
ಗಾಬರಿ ಆಗ್ತಾರೆ, ಗಾಬರಿ ಪಡ್ತಾರೆ.
panic ಆಗ್ಬಿಟ್ರೆ
decrease actually.
Will be down.
That's the main problem actually faced by the students.
ಒಂದ್ಸರಿ mind.
ಬರೋ ಕ್ವಶನ್ಸ್ ಕೂಡ ಅವರು ತಬ್ಬಿಬ್ಬಾಗ್ಬಿಡ್ತಾರೆ. ಯಾಕಂದ್ರೆ ಇದೇನಪ್ಪ ನಾನು ನೋಡೇ ಇಲ್ಲ, ಕ್ವಶನ್ಸ್ ಹಿಂಗೆ ಬಂದ್ಬಿಟ್ಟಿದ್ದಾವೆ, ನಮ್ಗೆ ಹೇಳೇ ಇಲ್ಲ ಅನ್ನೋ ಒಂದು ಬಂದಾಗ, so that is the main
ಏನಾದ್ರು ಕನ್ಕ್ಲೂಷನ್ ನೀವು ಹೇಳ್ಬಿಡಿ ಸರ್. ಈಗ ನಿಮ್ಮ ಕನ್ಕ್ಲೂಷನ್ ಹೇಳಿ, ಏನು ಮಾಡ್ಬೋದು?
Sir, conclusion ನನಗನ್ಸೋದು, personally ಅನ್ಸೋದು ಅಂತಂದರೆ ರೀ examination ರೀ ಎಕ್ಸಾಮ್.
problem most probably sir that way.
ಯಾಕೆಂದರೆ ಯಾವುದೋ ಒಂದು ಪೇಪರ್ನಲ್ಲಿ ಆಗಿತ್ತು, ಫ್ಯೂ ಮಾರ್ಕ್ಸ್, ಒಂದು 3-4 ಮಾರ್ಕ್ಸಿಗೆ ಆಗಿತ್ತು ಹಂಗೆ ಅಂತಂದರೆ ಓಕೆ, ಗ್ರೇಸ್ ಮಾರ್ಕ್ಸ್ ಕೊಡ್ಬೋದು ಹಾಗೆ ಅಂತ ಆಗ್ಬೋದು. ನಾಲ್ಕು ಪೇಪರಲ್ಲಿ ಆಗಿದೆ and to the extent of 17 ಮಾರ್ಕ್ಸ್ವರೆಗೂ wrong ಕೊಟ್ಟಿದ್ದಾರೆ ಹಾಗೆ ಅಂತಂದರೆ minimum is physics 5 marks ಏನೋ ಇದಾಗಿದೆ.
5 3 plus.
And both yesterday mathematics as well as biology is 11 11 together, 11 11.
Sir ಫಿಸಿಕ್ಸ್ನಲ್ಲಿ ಯಾಕಾಗಿದೆ ಅಂದರೆ ಜಾಸ್ತಿ ಟಾಪಿಕ್ಸ್ ಡಿಲೀಟ್ ಮಾಡಿಲ್ಲ ಅಲ್ಲಿ.
ಡಿಲೀಟ್ ಮಾಡಿಲ್ಲ.
ಓನ್ಲಿ ಸರ್ಟನ್ ಟಾಪಿಕ್ಸ್ ಮಾತ್ರ ಡಿಲೀಟ್ ಮಾಡಿರೋದು. ಸರ್ಟನ್ ಟಾಪಿಕ್ಸ್ ಬಿಟ್ಟು ಸಣ್ಣ ಟಾಪಿಕ್ಸ್ ಚೇಂಜ್ ಮಾಡಿದ್ದಾರೆ. ಅದು ಬಿಟ್ಟರೆ ಮೇಜರ್ ಇದಾಗಿರೋದು ಕೆಮಿಸ್ಟ್ರಿ. ಕೆಮಿಸ್ಟ್ರಿನಲ್ಲಿ ಟೋಟಲ್ 10 ಟಾಪಿಕ್ಸ್ ತೆಗೆದಿದ್ದಾರೆ ಸರ್.
10 ಟಾಪಿಕ್ಸ್ ತೆಗೆದಿದ್ದಾರೆ.
10 ಟಾಪಿಕ್ಸ್ ತೆಗೆದಿದ್ದಾರೆ. So that is the major problem they are actually facing.
About 17 marks out of 60 ಹಂಗೆ ಅಂತಂದರೆ there is no.
20 sir, 20.
ಹಾಂ,
15 from second PUC, 5 from first PUC.
In biology
S
also few topics are removed, but ಫಿಸಿಕ್ಸ್ನಲ್ಲಿ ಯಾವುದು ರಿಮೂವ್ ಮಾಡಿಲ್ಲ.
ಹಾಕಿದ್ದೀನಲ್ಲ ನಾನು, ಹಾಕ್ತೆ ವಾಟ್ಸಪ್ಪಲ್ಲಿ.
ಅಲ್ಲಲ್ಲಿ ಸಣ್ಣ ಸಣ್ಣ ಸಬ್ ಟಾಪಿಕ್ಸ್ ಸ್ವಲ್ಪ ರಿಮೂವ್ ಮಾಡಿ ಅದಕ್ಕೆ ಅಲ್ಲಿ ಕಡಿಮೆ ಆಗಿದೆ.
ಸರ್, ಇಷ್ಟೊಂದು ಲೆವೆಲಲ್ಲಿ ಆಗಿದೆ ಅಂದರೆ ಆಲ್ಮೋಸ್ಟು 23-24% wrong ಇದೆ.
ಸರ್, ಇಲ್ಲಿ ನೋಡ್ರಿ ಸರ್, ಲೋಕೇಶ್ ಸರ್, ಮೊದಲನೇ ಕ್ವಶನ್ ಮ್ಯಾಥ್ಸಲ್ಲಿ ಫಸ್ಟ್ ಕ್ವಶನ್ನೇ ಡಿಲೀಟ್ ಆಗಿದೆ. ಅದು ನೋಡ್ತಿದ್ದಂತೆ ನಾನು ಔಟ್ ಆಗ್ತೀನಿ, ಆಯಿತಾ?
ಔಟ್ ಆಗ್ತದೆ. ಅದಲ್ಲ, ಸೆಟ್ಸ್ ಎಲ್ಲ ಡೆಫಿನೆಟ್ ಆಗಿರುತ್ತೆ.
ಇಲ್ಲಿ ಕೆಮಿಸ್ಟ್ರಿಯಲ್ಲಿ ಸೆಕೆಂಡ್ ಕ್ವಶನ್ನೇ ಡಿಲೀಟ್ ಆಗಿದೆ, ರೈಟ್? Then ಬಯಾಲಜಿಯಲ್ಲಿ ಬಂದಿಲ್ಲ.
ನಾವು out of the syllabus ಅನ್ನೋದು is right.
ಅಲ್ಲ, ಹಂಗಲ್ಲ, Sets ಬೇರೆ ಇರ್ತವೆ, ಒಬ್ಬೊಬ್ರಿಗೆ ಒಂದೊಂದು ಕ್ವಶನ್ ಬಂದಿರುತ್ತೆ.
Out of the syllabus.
ಆಮೇಲೆ ಬಯಾಲಜಿಯಲ್ಲಿ ಫಸ್ಟ್ ಕ್ವಶನ್.
ಬರೀ ಒಂದು ಕ್ವಶನ್
ನಾಲ್ಕು ಪ್ಯಾಟರ್ನ್ ಇದೆಯಲ್ಲ ಸರ್ ಇದೀಗ?
16 ಪ್ಯಾಟರ್ನ್.
16 ಪ್ಯಾಟರ್ನ್.
ಪ್ಯಾಟರ್ನ್ ಎಷ್ಟಿದ್ರು ಕ್ವಶನ್ ಅಲ್ಲೇ ಇರ್ತಾವಲ್ಲ, ರಿಪೀಟ್ ಆಗಿರುತ್ತೆ.
ಯಾರಿಗೆ ಮೊದಲನೇದು ಒಂದು ಎರಡು ಮೂರು ಕ್ವಶನ್ ಇಂದ ಸಿಕ್ಕು ಸರ್, ಅವ್ನು ಓದಂಗೆ ಲೆಕ್ಕ ಸರ್.
ಬೇಡ. ಬೇಡ.
ಅಲ್ಲ, ಕೆಮಿಸ್ಟ್ರಿನಲ್ಲಿ very second
ನನಗೇನು ಬೇಡ.
ಒಂದೊಂದು ಮಾರ್ಕ್ಸ್ important ಅವ್ರಿಗೆ.
question is out of syllabus, hydrogen and its
ಅವ್ರ ಪೇರೆಂಟ್ ಕಡೆಯಿಂದ ಎಷ್ಟು ಪ್ರೆಷರ್ ಇರುತ್ತೆ, ಸ್ಕೂಲ್
sir.
compound.
ಕಡೆಯಿಂದ ಎಷ್ಟು ಪ್ರೆಷರ್ ಇರುತ್ತೆ ಅವ್ರಿಗೆ.
ಹಂಗಲ್ಲ, ನೀವು ಸೆಕೆಂಡ್ ಕ್ವಶನ್ ಒಂದು ಕ್ವಶನ್ ಅಂತ ಹೇಳಕ್ ಬರಲ್ಲ ಅದು. ಯಾಕಂದ್ರೆ 16 ಸೆಟ್ಸ್ ನಲ್ಲಿ ಆ ಕ್ವಶನ್ ಎಲ್ಲೋ ಬಂದಿರುತ್ತೆ.
60 ಅಲ್ಲ, ಒಟ್ಟು 60, 60 ಕ್ವಶನ್ ಅಲ್ಲಿ ಒಂದು ಇರುತ್ತಲ್ಲ ಅಷ್ಟೇ.
ಸೊ ಆಲ್ರೆಡಿ PCM ಇಂದ ಎಷ್ಟು ಕ್ವಶನ್ ಆಯ್ತು ಸರ್?
ಅದ್ರಾಗ ಇಲ್ಲಿಂದ
ಸರ್, ಕೆಮಿಸ್ಟ್ರಿ 20 question,
You cannot say that second question ಅಂತ ಹೇಳಕ್ ಬರಲ್ಲ.
ಬಂದಿಲ್ಲ ಸರ್.
ಫಿಸಿಕ್ಸ್ ಅಲ್ಲಿ 11,
5 ಅಂತ ಹೇಳ್ತಾರೆ.
ಅರೌಂಡ್ 3.5 sir.
20 20.
Maths 11 ಅಂತ ಕಾಣುತ್ತೆ.
ಮತ್ತು ಮಕ್ಕಳ ಭವಿಷ್ಯತ್ತೇನು?
Maths 11, physics 10,
100%.
Sir, ಇದಕ್ಕೆ conclusion is
biology 12.
6 marks ಎಲ್ಲ ಔಟ್ ಆಫ್
ideal is to reconduct the exam.
Sir, Narendra Naik also express the same thing.
ಅದು ಒಬ್ಬರು highlight ಮಾಡಿ ಹೇಳ್ಬಿಡ್ರಿ
Same
Sir, to conduct re-exam.
total Conclusion
re exam.
Otherwise, students will suffer.
ಇದ್ರ ಮೇಲೆ 3.5 ಲಕ್ಷದ ಮಕ್ಕಳ
That too
Meritorious students will suffer.
Order Wise.
ಏನೋ ಒಂದು ಸ್ಟೇಟ್ಮೆಂಟ್ ಮಾಡ್ಬಿಡ್ತೀರಾ ಈಗ ಎಲ್ಲ ಟಿವಿಯಲ್ಲೂ ಕೇಳ್ತಿದ್ದಾರೆ.
ಒಂದು ಆರ್ಡ್ರ್ ವೈಸ್ ಸರ್. ಈಗ ಮಂಜಣ್ಣರು ಒಂದೆರಡು ಇದು ಮಾಡ್ತಾರೆ,
Okay.
ಈಗ ಒಂದು state
Sir, order wise, subject wise ಹೇಳ್ತೀನಿ ಎಷ್ಟೆಷ್ಟು ಇದ್ದಾವೆ.
ಒಂದು order wise ಹೇಳ್ಬಿಡ್ತಾರೆ ಅವರು.
ಎರಡು ರಾಂಗ್ ಇರೋದ್ರಿಂದ ಅದಕ್ಕೆ ಗ್ರೇಸನ್ನು ಕೊಡಬೇಕು. Then chemistry ಪಾರ್ಟಲ್ಲಿ ಬಂದು 16 ಕ್ವಶನ್ಸು ಡಿಲೀಟೆಡ್ ಟಾಪಿಕಲ್ಲಿ ಬಂದಿರೋಂಥದ್ದು. ಮತ್ತು ಮ್ಯಾಥಮೆಟಿಕ್ಸಲ್ಲಿ ಬಂದರೆ 15 ಕ್ವಶನ್ನು ಡಿಲೀಟೆಡ್ ಕಂಟೆಂಟ್ ಬಂದಿರೋಂಥದ್ದು. ಬಯಾಲಜಿಯಲ್ಲಿ ಟೋಟಲಾಗಿ 10 ಕ್ವಶನ್ಸು ಡಿಲೀಟೆಡಲ್ಲಿ ಬರುತ್ತೆ.
ಟೋಟಲ್ ಎಷ್ಟಾಗುತ್ತೆ?
ಅಲ್ಲಿಗೆ 10, 3, 13, 16, 29 plus 15, 44 questions.
44.
44 plus 2
44 questions plus 2
Plus 2
plus 2.
grace physics.
grace
Okay sir, ನೀವು
46.
46.
46 marks.
Conclusion ಹೇಳ್ಬಿಡಿ ಸರ್, ಇವ್ರದ್ದು ಅಂತ.
ಇರಬೇಕು ಅಂತಂದರೆ ಯಾವುದೋ ಒಂದರಲ್ಲಿ ಒಂದು ಸ್ಮಾಲ್ ಮಿಸ್ಟೇಕ್ ಆಗಿದ್ದರೆ okay, we could have overlook that. But all the four ಪೇಪರ್ಸಲ್ಲೂ ಸುತ್ತಲೂ ಮಿಸ್ಟೇಕ್ಸ್ ಇದ್ದೇ ಇದೆ ಆ್ಯಂಡ್ ಡಿಲೀಟೆಡ್ ಚಾಪ್ಟರ್ ಅಂತ ಕೊಟ್ಟಿದ್ದಾರೆ. In the interest of the students, it would be ideal ಇಮ್ಮಿಡಿಯೇಟಾಗಿ ಅವರು ಬೇರೆ ಎಕ್ಸಾಮನ್ನು ರೀಕಂಡಕ್ಟ್ ಮಾಡೋದು. That's ideal actually. Otherwise even ಇದರಲ್ಲಿ ಗ್ರೇಸ್ ಮಾರ್ಕ್ಸ್ ಕೊಟ್ಟರೆ ಒಳ್ಳೆ ಸ್ಟೂಡೆಂಟ್ಸಿಗೆ ತೊಂದರೆ ಆಗ್ತದೆ. ಅಕಸ್ಮಾತ್ ಗ್ರೇಸ್ ಮಾರ್ಕ್ಸ್ ಕೊಡಲಿಲ್ಲ ಹಾಗೆ ಅಂತಂದರೆ ಕನ್ಫ್ಯೂಷನಿಂದ ಅವರು ಬರಿಬೇಕಾಗಿದ್ದನ್ನು ಬರೆದಿರೋದಿಲ್ಲ. ಹಾಗಾಗಿ it is we insist actually that they should reconduct the examination.
Okay, ಇವತ್ತು ದಾವಣಗೆರೆಯ ಎಲ್ಲ PU ಕಾಲೇಜಿನ ಅಸೋಸಿಯೇಷನ್ ಅಧ್ಯಕ್ಷರು ಮತ್ತು ಕಾರ್ಯದರ್ಶಿಗಳು ಮತ್ತು ಇತರೆ ಆಡಳಿತ ಮಂಡಳಿ ಎಲ್ಲ ಸದಸ್ಯರು ಇವತ್ತು ಸೇರಿಕೊಂಡು ಒಂದು ಮೀಟಿಂಗನ್ನು ಮಾಡಿದ್ವಿ.
1.5 lakh plus Omicron ಇದೆ.
ಸೊ ಈ ಪರೀಕ್ಷೆಗೆ ಒಟ್ಟು 3.5 ಲಕ್ಷ ಮಕ್ಕಳು ಭಾಗವಹಿಸಿದ್ದಾರೆ. ಆಮೇಲೆ ವರ್ಷ ಪೂರ್ತಿ 2 ವರ್ಷ ಶ್ರಮವಹಿಸಿ ಕಷ್ಟಪಟ್ಟು ಓದಿ ಬರೆಯುವಂತಹ ಪರೀಕ್ಷೆ ಇದು. ಸೊ ಅವರ ಎಲ್ಲ ಕನಸುಗಳನ್ನು ಈ ಪರೀಕ್ಷೆಯಲ್ಲಿ ಇಟ್ಟಿರ್ತಾರೆ. ಸೊ ಇಂಥ ಪರೀಕ್ಷೆಯನ್ನು ಭಾಳ ಜವಾಬ್ದಾರಿಯುತವಾಗಿ ಇಲಾಖೆ ನಡೆಸ್ಕೋಬೇಕಾಗಿತ್ತು. ಇದುವರೆಗೂ ಇಂತಹ ಘಟನೆಗಳು ಯಾವತ್ತೂ ಕೂಡ ಆಗಿರಲಿಲ್ಲ. ಸೊ ಇದು ದುರಂತ. ಸೊ ಈ ವಿಚಾರದಲ್ಲಿ ಇದನ್ನು ಎರಡು ಆ್ಯಂಗಲಲ್ಲಿ ಬ್ರಾಡಾಗಿ ನಾವು ನೋಡಬೇಕಾಗುತ್ತೆ. ಒಂದು ಅಡ್ಮಿನಿಸ್ಟ್ರೇಟಿವ್ ಆ್ಯಂಗಲ್ಲು. ಆ ಅಡ್ಮಿನಿಸ್ಟ್ರೇಟಿವ್ ಆ್ಯಂಗಲಲ್ಲಿ ಏನು ಅಂದರೆ ಅದಕ್ಕೆ ಕಾರಣರು ಯಾರಾಗಿರ್ತಾರೋ, ಇನ್ಕ್ಲೂಡಿಂಗ್ ಡೈರೆಕ್ಟರ್ ಮತ್ತು ಇತರೆ ಅಧಿಕಾರಿಗಳು, ಅವ್ರಿಗೆ ಸರಿಯಾದಂತಹ ಕ್ರಮವನ್ನು ಸರ್ಕಾರ ತಕ್ಷಣವೇ ತಗೋಬೇಕು. ಯಾಕಂದರೆ ಇಡೀ ಮಕ್ಕಳ ಸಮೂಹಕ್ಕೆ ಆದಂಥ ದೊಡ್ಡ ಆಘಾತ ಇದು. ಆಮೇಲೆ ಎರಡನೇದಾಗಿ ಆ ಕ್ವಶನ್ ಪೇಪರನ್ನು ಪ್ರಿಪೇರ್ ಮಾಡುವಂತಹ ಒಂದು ಟೀಮ್ ಏನಿದೆಯೋ ಆ ಟೀಮ್ಗೂ ಕೂಡ ಆ ಒಂದು ಇದು ಏನು ಕ್ರಮ ಜರುಗಿಸೋದು ಅಪ್ಲೈ ಆಗಬೇಕು. ಇನ್ನು ಮೂರನೇ ವಿಷಯ ಏನು ಅಂತಂದರೆ, ಇದನ್ನು ಹೇಗೆ ನಾವು ಬಗೆಹರಿಸ್ಬೇಕು ಪರಿಹಾರ ಅಂತಂದರೆ, ಇಲ್ಲಿ ನಿರ್ಧಾರ ಆಗಿದ್ದು ಒಕ್ಕೂರಿನ ನಿರ್ಧಾರ. ಸೊ ಇದು ಸುಮಾರು 43-44 ಮಾರ್ಕ್ಸ್ಗೆ ವ್ಯತ್ಯಾಸ ಆಗಿರೋದ್ರಿಂದ ಇದಕ್ಕೆ ರೀ ಎಕ್ಸಾಮೇ ಫೈನಲ್ ಅಂತೇಳಿ ಹೇಳ್ತಾ ಇದ್ದಾರೆ. ಸೊ ಈಗ ಹೇಗೂ ಎರಡನೇ ಬೋರ್ಡ್ ಎಕ್ಸಾಮ್ಸನ್ನು ಮಾಡೋದಕ್ಕೆ ನಮ್ಮ ಶಿಕ್ಷಣ ಸಚಿವರು ಯೋಚನೆ ಮಾಡ್ತಾ ಇದ್ದರು. ಆ ಎರಡನೇ ಬೋರ್ಡ್ ಎಕ್ಸಾಮಿನ ನಂತರ ಇದನ್ನು ರೀ ಎಕ್ಸಾಮ್ ಮಾಡೋದು ಭಾಳ ಸೂಕ್ತ ಅನ್ನೋ ನಿರ್ಧಾರವನ್ನು ಎಲ್ಲರೂ ಸೇರಿ ನಾವು ತಗೊಂಡಿದ್ದೀವಿ. ಇದಕ್ಕೆ ಅದೇ ಪರಿಹಾರ ಅಂತೇಳ್ಬಿಟ್ಟು ರುಪ್ಸಾ ಕರ್ನಾಟಕನೂ ಕೂಡ ಮತ್ತು ಕಾಲೇಜು ಆಡಳಿತ ಮಂಡಳಿ, PUC college ಆಡಳಿತ ಮಂಡಳಿ ನಮ್ಮ ಶ್ರೀಧರ್ ಅವರು, ಮಂಜಣ್ಣರು ಮತ್ತು ರೆಡ್ಡಿ ಸರ್ ಏನಿವರೆಲ್ಲ ಸೇರ್ಕೊಂಡು, ರಾಮಮೂರ್ತಿ ಎಲ್ಲ ಸೇರ್ಕೊಂಡು ನಿರ್ಧಾರಗಳನ್ನು ತಗೊಂಡಿದ್ದಾರೆ. ಸೊ ಈ ನಿಟ್ಟಿನಲ್ಲಿ ಸರ್ಕಾರ ಕೂಡಲೇ ಎಚ್ಚೆತ್ಕೊಂಡು ಕ್ರಮ ಜರುಗಿಸಬೇಕು ಅಂತೇಳಿ ವಿನಂತಿ ಮಾಡ್ಕೊಳ್ತೀವಿ.
ಸೊ ಮಕ್ಕಳು ಹಗಲು ರಾತ್ರಿ ಇದಕ್ಕೆ ಅಂತ ಹೇಳಿ ಕಷ್ಟಪಟ್ಟಿರ್ತಾರೆ. ಪೇರೆಂಟ್ಸ್ ಆಂಟಿಸಿಪೇಷನ್ ಇರ್ತದೆ, ಕಾಲೇಜ್ ಕಡೆಯಿಂದ ಆಂಟಿಸಿಪೇಷನ್ ಇರ್ತದೆ. ಇಷ್ಟೆಲ್ಲ ಪ್ರೆಷರ್ನ ಹೊತ್ಕೊಂಡು ಆ ಮಗು ಎಕ್ಸಾಮ್ ಹಾಲಿಗೆ ಹೋದಾಗ ಎತ್ಕೊಳ್ತಾನೆ ಮೊದಲನೇದು, ಎರಡನೇದು, ಮೂರನೇದು ಪ್ರಶ್ನೆಗಳು ಔಟ್ ಆಫ್ the syllabus ಗೊತ್ತಿಲ್ಲ ಗೊತ್ತಿಲ್ಲ ಅಂತ ಆದಾಗ ಆ ಮಗು ಮೇಲೆ ಆ ಮೊಮೆಂಟ್ ಒಳಗೆ ಎಷ್ಟು ಪ್ರೆಷರ್ ಆಗಿದ್ದಿರ್ಬೋದು. ಆ ಗಲಿಬಿಲಿ ಒಳಗಡೆಗೆ ಗೊತ್ತಿರ್ತಕ್ಕಂಥದ್ದು ಕೂಡ ಮಗು ಮರ್ತು ಹೋಗುವಂಥ ಚಾನ್ಸ್ ಇರ್ತದೆ. ಒಟ್ಟಾರೆ ಆ ಮಗು ಏನು ಡಿಸರ್ವ್ ಮಾಡ್ತದೆ ಆ ಲೆವೆಲ್ಗೆ ಪರ್ಫಾರ್ಮ್ ಮಾಡ್ಲಿಕ್ಕೆ ಆಗಿರ್ಲಿಕ್ಕಿಲ್ಲ. ಸೊ ಹಾಗಾಗಿ ಎಲ್ಲ ಇಡೀ ಸ್ಟೇಟಲ್ಲಿ ಯಾವುದೇ ಮಗು ಆಗಲಿ, ಇವತ್ತಿನ ದಿವಸ ಅದಕ್ಕೆ ಜಸ್ಟಿಸ್ ಸಿಗಬೇಕು ಅನ್ನೋದಾದರೆ ಮತ್ತೊಮ್ಮೆ ಫ್ರೆಶ್ ಆಗಿ, ನೀಟಾಗಿ, ಕರೆಕ್ಟಾಗಿ ಎಕ್ಸಾಮ್ ಕಂಡಕ್ಟ್ ಆಗಬೇಕು ಅನ್ನೋದು ನಮ್ಮ ಅಪೀಲು.
ಸರ್ ಅದು.